ಎಲ್ಲಿವರೆಗೂ ಹೋರಾಟ? ಬಂಧಿಸಿ, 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 ಬಂಧಿಸಿ! बोलो ಸನಾತನ ಹಿಂದೂ ಧರ್ಮಕ್ಕೆ! बोलो ಸನಾತನ ಹಿಂದೂ ಧರ್ಮಕ್ಕೆ! ಕೊಡಗಟ್ಟಿ.
ಭಾರತ್ ಮಾತಾ ಕಿ!
ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಂಧಿಸಿ!
ಯಾರು ಮಾತಾಡಬೇಡಿ, ಒಂದು 5 ನಿಮಿಷ. Silent, silent.
ಬೇಲೂರಿನಲ್ಲಿ ಪುರಸಭೆ ಆವರಣದಲ್ಲಿರ್ತಕ್ಕಂಥ ಗಣೇಶನ ವಿಗ್ರಹದ ಮೇಲೆ ನಮ್ಮ ಹಿಂದೂ ಸಮಾಜವನ್ನ ಕೆರಳಿಸೋ ರೀತಿಯಲ್ಲಿ, ಕೆಣಕೋ ರೀತಿಯಲ್ಲಿ ಅದನ್ನು ಅಪವಿತ್ರಗೊಳಿಸಿರೋದನ್ನು ನಾನು ಖಂಡಿಸ್ತೇನೆ.
ಬೇಲೂರಿಗೆ ಇತಿಹಾಸ ಇದೆ. ಸುಮಾರು 1000 ವರ್ಷ ಇತಿಹಾಸ ಇರ್ತಕ್ಕಂಥ ಬೇಲೂರಿನಲ್ಲಿ ಪುರಸಭೆ ಆವರಣದಲ್ಲಿ ಒಂದು ಭಕ್ತಿಪೂರ್ವಕವಾದಂತಹ ಪುರಾತನ ಇರ್ತಕ್ಕಂಥ ವಿಘ್ನೇಶ್ವರನನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಬಹುತೇಕ ಬೇಲೂರಿನ ತಾಲೂಕಿನ ಸಮಸ್ತ ರೈತಾಪಿ ವರ್ಗದಿಂದ ಹಿಡಿದು ವಿಶೇಷವಾಗಿ ಉದ್ಯೋಗವನ್ನು ಮಾಡ್ತಕ್ಕಂಥವ್ರು, ಬಿಸ್ನೆಸ್ ಅನ್ನ ಮಾಡ್ತಕ್ಕಂಥವ್ರು ಎಲ್ಲರೂ ಸಹ ಪ್ರತಿನಿತ್ಯ ಆ ಭಗವಂತನಿಗೆ ಸ್ಮರಣೆಯನ್ನ ಮಾಡಿ ಕಾರ್ಯವನ್ನು ಆರಂಭ ಮಾಡ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಂತಹ ಒಂದು ಪವಿತ್ರವಾದಂಥ ದೇವಸ್ಥಾನಕ್ಕೆ ಬಾಯಲ್ಲಿ ಹೇಳಲಿಕ್ಕಾಗದಂತಹ ಒಂದು ಅಪಚಾರವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಎಲ್ಲೋ ಒಂದು ಕಡೆ ಹಿಂದೂ ಧರ್ಮಕ್ಕೆ ಅವಮಾನ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕು.
ಬೇಲೂರು ತಾಲೂಕು, ಹಾಸನ ಜಿಲ್ಲೆಯಲ್ಲಿ ಒಂದು ಘಟನೆ ಅಂತ ರಿಪೋರ್ಟ್ ಆಯಿತು. ಅಂದ್ರೆ ನಮ್ದು ಏನು ಪುರಸಭೆ ಆಫೀಸ್ ಒಳಗಡೆ ಏನು ದೇವಸ್ಥಾನ, ದೇವ್ರದ್ದು, ಗಣೇಶ ದೇವರದ್ದು ದೇವಸ್ಥಾನದಲ್ಲಿ ಇಬ್ರು ಎರಡು ಚಪ್ಪಲಿಯನ್ನು ದೇವರ ಮೇಲೆ ಹಾಕಿದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಲವಾರು ಮಾಹಿತಿಯನ್ನು ಓಡಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಏನು ಅಧ್ಯಕ್ಷರಾದ ವಿರೂಪಾಕ್ಷ ಅವರ ಕಡೆಯಿಂದ ಒಂದು ಎಫ್ಐಆರ್ ಅನ್ನು ಕಂಪ್ಲೇಂಟ್ ತಗೊಂಡು ಎಫ್ಐಆರ್ ಅನ್ನು ದಾಖಲುಪಡಿಸಿದ್ದೀವಿ. ನಮ್ಗೆ ಇರುವ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗಿರುವ ಪ್ರಾಥಮಿಕ ಮಾಹಿತಿ ಸುಮಾರು ರಾತ್ರಿ ಸಮಯದಲ್ಲಿ ಇದಾಗಿದೆ. ಅದಾದ್ಮೇಲೆ ಬೆಳಗಿನ ಜಾವ ಏನು ಮಾರ್ಕೆಟ್ ಬರ್ತಾ ಇರುವ ಭಕ್ತಾದಿಗಳು ಇರ್ಲಿ, ಇಲ್ಲ ಕೆಲವರು ಸಾರ್ವಜನಿಕರಿರ್ಲಿ, ಅದನ್ನು ನೋಡ್ಬಿಟ್ಟು ಬೆಳಗಿನ ಜಾವ ನಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ನಾವು ಪೊಲೀಸ್ನವ್ರು ಹೋಗಿ ಸ್ಥಳಕ್ಕೆ ಹೋಗಿ ಏನು ಕ್ರಮ ಕೈಗೊಳ್ಳಬೇಕು ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮಾಡೋ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಒಂದು ಮಹಿಳೆ ಸುಮಾರು 12, 12:30 ಟೈಮಲ್ಲಿ ಹೊರಗಡೆ ಹೋಗಿ ವಾಪಸ್ ಬರ್ತಾ ಇರೋದು, ಮತ್ತೆ ಅವ್ರು ಏನು ಚಪ್ಪಲಿಯನ್ನು ಹಾಕಿದ್ರು ಕಾಲಿಗೆ, ಮತ್ತೆ ದೇವ್ರ ಹತ್ರ ಏನು ಇದ್ರು ಅದು ಎರಡು ಉಳಿಗೆ ಆಗ್ತದೆ, ಹೊಂದಾಣಿಕೆ ಆಗ್ತದೆ. ಅದನ್ನು ನಾವು ಸ್ಪಷ್ಟಪಡಿಸಿದ್ವಿ. ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಎವಿಡೆನ್ಸ್ ಅನ್ನು ನಾವು ತೆಗಿತಾ ಇದ್ವಿ. ಆ ಮಹಿಳೆ ಎಲ್ಲಿಂದ ಬಂದರು.